ನಿಯತ್ತಿನಿಂದ ಬಂದಿರತಕ್ಕಂಥ ಹಣದಲ್ಲಿ ಸಂಸಾರ ನಡೆಸ್ತಕ್ಕಂಥದ್ದು ವ್ಯಕ್ತಿಗಳನ್ನು ನೋಡಿ ನಾವು ಕಲಿಬೇಕಾಗಿದೆ. ಅಡ್ಡದಾರಿಯಲ್ಲಿ ರೊಕ್ಕ ಗಳಿಸಿ ಬದುಕಿದವ್ರನ್ನ ನಾವು ನೋಡಿ ಕಲಿಯೋದಲ್ಲ, ನಿಯತ್ತಾಗಿ ದುಡಿದು ಬದುಕುವವರ ಜೀವನವನ್ನು ನಾವು ನೋಡಬೇಕಾಗಿದೆ. ಸತ್ಯವಂತರ ಸಹವಾಸ ಮಾಡಬೇಕಾಗಿದೆ. ಒಳ್ಳೆಯದ ಯಾರು ಹೇಳ್ತಾರೋ ಅವ್ರ ಹತ್ತಿರ ಕಲಿಬೇಕಾಗಿದೆ. ನಾವು ಇವತ್ತು ಸುಳ್ಳು ಯಾರ ಹತ್ತಿರ ಯಾರು ಹೇಳ್ತಾ ಇದಾರೋ ಅವ್ರಿಂದ ದೂರ ಆಗ್ಬೇಕಾಗಿದೆ. ಇವತ್ತು ನಾವು ಈ ಜೀವನದಲ್ಲಿ ಒಳ್ಳೆಯದನ್ನು ಕಲಿಬೇಕಾದ್ರ, ನಾವು ಒಳ್ಳೆಯದನ್ನು ಅಳವಡಿಸಿಕೊಳ್ಬೇಕಾದ್ರ, ನಮ್ಮ ಜೀವನವನ್ನು ಒಳ್ಳೆಯ ಉನ್ನತ ಮಟ್ಟದಲ್ಲಿ ಬೆಳೆಸಬೇಕಾದ್ರ ಫಸ್ಟ್ ಅಭ್ಯಾಸ ಮಾಡಿ. ಪುಸ್ತಕಗಳನ್ನು ತೆಗೆದು ಓದ್ರಿ, ಪುಸ್ತಕಗಳನ್ನು ತೆಗೆದು ಓದ್ರಿ. ಶಾಲೆಗೆ ಹೇಳ್ತಕ್ಕಂಥ ಶಿಕ್ಷಕರು, ಸೇವಾ ನಾಯಕರು ಇರ್ಬೋದು, ಒಳ್ಳೆ ಟೀಚರ್ಸ್ ಅದಾರ, ಅವ್ರ ಬಗ್ಗೆ ಪ್ರಶ್ನೆನೇ ಮಾಡಂಗಿಲ್ಲ. ದೊಡ್ಡ ದೊಡ್ಡ ಶಾಲೆ ಒಳಗೆ ಕೆಲಸ ಮಾಡಿ ಬಂದಾರ ಅದಾರ, ಯಮನಪ್ಪ ಸರ್ ಅದಾರ, ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದಾರ. ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ರಿ, ಶಾಲೆಗೆ ಕಳಿಸ್ರಿ. ಶಾಲೆಯಲ್ಲಿ ಬಂದ ನಂತರ ಇವತ್ತು ಏನ್ ಹೇಳಿದ್ರ ಅಂತ ಒಂದೇ ಮಾತು ಕಳ್ಸ ಸಾಕು, ಆ ಮಗುವಿನ ಜೀವನವನ್ನೇ ಬೇರೆ ಆಗ್ತದೆ. ಇಲ್ಲ, ಇದು ಯಾರು ನೀವು ಮಕ್ಕಳನ್ನ ನಿಮ್ಮ ಹತೋಟಿಗೆ ಇಟ್ಕೊಂಡು ಬೆಳೆಸ್ತೀರಿ, ಆ ಮಗು ಉನ್ನತ ಮಟ್ಟದಲ್ಲಿ ಬೆಳೆಯಕ್ ಸಾಧ್ಯ. ಯಾವ ಮಕ್ಕಳನ್ನ ನೀವು ಅಲಕ್ಷ್ಯ ಮಾಡಿ ಏನ್ ಕಳ್ಳತನ ಮಾಡುವ, ಅವು ಹೋಗಿ ಹೊಡೆದ್ವಾ, ಅವನಿಗೆ ಅಲಕ ಬೈ, ಅವ್ನಿಗೆ ಬೈ ನೋಡಮ್, ಅವ್ನ್ ಕಲ್ತ್ಕೊಂಡು ಹೊಡಿ ಅಂತ ಯಾರು ಕಲಿಸ್ತ್ರಿ, ಆ ಮಕ್ಕಳ ಜೀವನ ಹಾಳಾಗ್ತದೆ, ನೆನ್ಪಿಡಿ. ಇದು ನಾನು ಹೇಳ್ತಕ್ಕಂಥ ಮಾತು. ಅದಕ್ಕಾಗಿ ನೀವೆಲ್ಲರೂ ಇಲ್ಲಿರ್ತಕ್ಕಂಥ ಎಷ್ಟೇ ವಿದ್ಯಾರ್ಥಿಗಳಿರಲಿ, ಐವತ್ತಿರ್ಲಿ, ನಲವತ್ತಿರ್ಲಿ, ಮೂವತ್ತಿರ್ಲಿ, ನೀವು ಜೀವನ ರೂಪಿಸ್ಕೊಡ್ರಿ. ಶಾಲೆಗೆ ಬನ್ನಿ, ದಿನಾಲು ಶಾಲೆಗೆ ಬನ್ನಿ. ಇವತ್ತು ಪಾಲಕರು ಕೂಡ ನಿಮ್ಮ ಮನೆಯೊಳಗ, ನಿಮ್ಮ ಆಜುಬಾಜು, ನಿಮ್ಮ ಕಣ್ಣು ಮುಂದೆ ಯಾವಾದ್ರು ಹುಡುಗರು ಶಾಲೆ ಡ್ರೆಸ್ ಹಾಕೊಂಡು ಶಾಲೆಗೆ ಹೋಗ್ತಕ್ಕಂಥ ವಯಸ್ಸಿನ ಹುಡುಗರು ತಿರುಗಾಡ್ತಿದ್ರೆ ಒಂದು ಮಾತು ಕೇಳಿ, ಯಾಕಪ್ಪ ಶಾಲೆಗೆ ಹೋಗಿಲ್ಲ ಅಂತ ಕೇಳಿ. ಯಾರು ಪಾಲಕರು ತಮ್ಮ ಓಣಿ ಒಳಗಿರ್ತಕ್ಕಂಥ ಮಕ್ಕಳ ಬಗ್ಗೆ ಲಕ್ಷ್ಯ ವಹಿಸಿ ಇದನ್ನು ಪದೇ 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 ಕೇಳ್ಕೊಂತಿರ್ತಪ್ಪ ಅಂದ್ರ ಆ ಮಗು ಶಾಲೆಗೆ ಹೋಗ್ ಚಾನ್ಸ್ ಆಗ. ನಾವು ಹಿಂದೆ ಕೂಡ ಆ ಒಂದು ಓಣಿಯಲ್ಲಿ, ಬ್ರಾಹ್ಮಣರ ಓಣಿಯಲ್ಲಿ ಇದ್ದಾಗ ಅಂಗಡಿ ನಿಂಗಪ್ಪ ಬರ್ತಾ ಇದ್ದ, ಏ ಶಾಲೆ ಯಾಕೆ ಹೋಗಿಲ್ಲ ಅಂತ ಕೇಳ್ತಾರೆ. ಉದಾಹರಣೆ, ಅಲ್ಲಿ ನಿಂಗಣ್ಣ ಆಚಾರ್ಯ ಏ ಶಾಲೆ ಯಾಕೆ ಹೋಗಿಲ್ಲ ಅಂತ ಕೇಳ್ತಾ ಇದ್ದ. ಅದು ಕೇಳ್ತಾ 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 ಓಣೆಗೆ ಇರಬಾರ್ದು, ನಾವು ಶಾಲೆಗೆ ಹೋಗ್ಬೇಕು ಅನ್ನಂಗಾಗಿತ್ತ. ನಾವು ಶಾಲೆಗೆ ಹೋದ್ವಿ. ಆ ರೀತಿಯಾಗಿ ನಿಮ್ಮ ಓಣಿ ಒಳಗಿತ್ತಪ್ಪ, ನಿಮ್ಮ ಮನೆ ಮುಂದಿದ್ರ, ನಿಮ್ಮ ಆಜುಬಾಜಿದ್ರ ಆ ಮಗು ಶಾಲೆ ವಯಸ್ಸಿನ ಮಗು ಹೊರಗಡೆ ತಿರುಗಾಡ್ತಪ್ಪ ಅಂದ್ರ ಅವ್ನು ಹೇಳು, ಶಾಲೆಗೆ ಹೋಗಂತ ಹೇಳ್ರ ಒಂದು ಮಾತು. ಇದು ಪಾಲಕ, ಪ್ರತಿಯೊಬ್ಬ ಪಾಲಕರ ಜವಾಬ್ದಾರಿ ಇದೆ. ಯಾವೇ ಇರಲಿ, ಮೊಮ್ಮಕ್ಕಳಿರ್ಲಿ, ಮಕ್ಕಳಿರ್ಲಿ, ಆಜುಬಾಜು ತಂದೆ ತಾಯಿಗಳು, ಬೇರೆದವ್ರ ಮಕ್ಕಳಿರ್ಲಿ, ಅವ್ರಿಗೆಲ್ಲರಿಗೂ ಮಾತು ಕೇಳಿ ಶಾಲೆಗೆ ಹೋಗಪ್ಪ ಅಂತ ಕಳಿಸ್ತಕ್ಕಂಥ ಮನೋಭಾವನೆ ನಿಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ, ನಮ್ಮ ಓಣಿಯಲ್ಲಿ ಆಯ್ತಪ್ಪ ಅಂದ್ರ ಆ ಮಗು ನಿರಂತರ ಶಾಲೆಗೆ ಹೋಗ್ತದೆ. ಇದು ನಾವು ಫಸ್ಟ್ ಕಲಿಬೇಕಾದದ್ದು. ಇವತ್ತ ತಂದೆ ತಾಯಿಗಳು ಹೇಳಿದಾರ, ಸಣ್ಣ ಸಣ್ಣ ಮಕ್ಕಳಿಗೆ ಎಂತ ಕಥೆಗಳನ್ನು ಹೇಳ್ತಾ ಇದ್ರು. ಆ ಕಥೆಗಳ ಪ್ರಭಾವದಿಂದ ಇವತ್ತ ಒಬ್ಬ ಒಳ್ಳೆಯ ದೇಶವನ್ನು ಆಳ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ನಿರ್ಮಾಣ ಆದ ನಾವು. ಆ ರೀತಿಯಾಗಿರ್ತಕ್ಕಂಥ ನಮ್ಮ ಮಕ್ಕಳನ್ನು ನಾವು ಅವಲೋಕನ ಮಾಡಬೇಕು. ಇವತ್ತು ಎಷ್ಟು ಮಕ್ಕಳು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆಸಿ ಬೇರೆ ಶಾಲೆಗೆ ಕಳಿಸ್ಬೇಕನ್ನತಕ್ಕಂಥ ಭಾವನೆ ಇದೆಯಾ? ಇಲ್ಲ. ಇವತ್ತು ಸರ್ಕಾರದ ಸಾಕಷ್ಟು ಸೀಟ್ಗಳದಾವ. ನವೋದಯ ವಿದ್ಯಾಲಯ, ಮೊರಾರ್ಜಿ ಸ್ಕೂಲ್ ಅದಾವ, ಕಸ್ತೂರ್ಬಾ ಸ್ಕೂಲ್ ಅದಾವ, ಆಮೇಲೆ ಏಕಲವ್ಯ ಸ್ಕೂಲ್ ಅದಾವ, ದೇವರಾಜ ಅರಸು ಸ್ಕೂಲ್ ಅವೆಲ್ಲ ಗೌರ್ಮೆಂಟ್ಲಿಂದ ಒಂದು ಪರೀಕ್ಷೆ ಬರ್ದಪ್ಪ ನಾವು ಸೆಲೆಕ್ಟ್ ಆದಪ್ಪ ಅಂದ್ರ ಫ್ರೀಯಾಗಿ ತಗೊಂತಾರ ವಿದ್ಯಾರ್ಥಿಗಳು. ಇವತ್ತು ನನ್ನ ಎಲ್ಲ ಮಕ್ಕಳು ನವೋದಯ ವಿದ್ಯಾಲಯದಲ್ಲಿ ಓದ್ತಾರೆ. ನವೋದಯ ವಿದ್ಯಾಲಯದಲ್ಲಿ ತಿಂತಿಣಿಯಲ್ಲಿ Tinthani ಹುಟ್ಟಿದಲ್ಲಿ ಇಲ್ಲಿ ತನಕ ಯಾವ ಒಂದು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಿಲ್ಲ. ನಮ್ಮ ಮಗನೇ ಫಸ್ಟ್ ಆದ ಸೆಲೆಕ್ಷನ್ ನಮ್ಮ ಗ್ರಾಮದಲ್ಲಿ, ಇಡೀ Tinthani ದಾದಲಾಪುರ ಗ್ರಾಮದಲ್ಲಿ. ಇವತ್ತು ನವೋದಯ ಶಾಲೆಯಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಅದು. ಅಲ್ಲಿ ಮಗು ಕಲಿಬೇಕಾದ್ರ ಒಂದು ಲಕ್ಷ ವಿದ್ಯಾರ್ಥಿಯಲ್ಲಿ ಎಂಬತ್ತು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗ್ತಾರೆ. ಆ ಎಂಬತ್ತು ವಿದ್ಯಾರ್ಥಿಯಲ್ಲಿ ನಮ್ಮ ಹುಡುಗ ಒಬ್ಬ ಸೆಲೆಕ್ಷನ್ ಆಗಿದೆ. ಒಂದು ಲಕ್ಷ ವಿದ್ಯಾರ್ಥಿಗಳ ಪರೀಕ್ಷೆ ಬರೀತಾರ. ಆದ್ರೆ ಆ ಮಗು ಎಷ್ಟು ಹುಷಾರಿರ್ಬೇಕಂತ, ಆ ಹುಷಾರಿ ಆಗ್ಬೇಕಾದ್ರೆ ಏನು, ನಾವು ನಮ್ಮ ಮಕ್ಕಳನ್ನು ಕಣ್ಣು ರೆಪ್ಪೆಯಲ್ಲಿ ಇಟ್ಕೊಂಡು ಬದುಕಿಸ್ಬೇಕು. ನಾವು ನಮ್ಮ ಮಕ್ಕಳನ್ನು ಕಣ್ಣು ರೆಪ್ಪೆಯಲ್ಲಿ ಇಟ್ಕೊಂಡು ಅವರಿಗೆ ವಿದ್ಯಾಭ್ಯಾಸ ಮಾಡಿಸೋ ರೀತಿಯಲ್ಲಿ ಬೆಳೆಸಬೇಕು, ಒಳ್ಳೆಯದನ್ನು ಕಲಿಸ್ಬೇಕು, ಒಳ್ಳೆಯದನ್ನು ಕಲಿಸ್ಬೇಕು ನಮ್ಮ ಮಕ್ಕಳಿಗೆ. ಯಾರು ಒಳ್ಳೆಯದನ್ನು ಕಲಿಸ್ತ್ರಿ ಆ ಮಗು ಬೆಳೆಯಕ್ ಚಾನ್ಸ್ ಅದ. ಯಾರು ಕೆಟ್ಟದನ್ನು ಬೆಳೆಸ್ತ್ರಿ ಆ ಮಗು ಅಡ್ಡದಾರಿಗೆ ಬೀಳ್ತದೆ. ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬದುಕ್ತಾ ಇದ್ದಾರೆ. ಕೆಲವೊಬ್ರು ಕೆಲವೊಬ್ರು ಒಳ್ಳೆಯ ಮಾರ್ಗದರ್ಶನ ಬೆಳೆ ಬದುಕ್ತಾ ಇದ್ದಾರೆ, ಕೆಲವೊಬ್ರು ಒಳ್ಳೆಯ ಒಂದು ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳು ಕುಡಿತಾ ಇದ್ದಾರೆ. ಇವತ್ತು ಅಂಗಡಿ ಅಂಗಡಿಯಲ್ಲಿ ಕುಡಿತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಬರ್ತ್ಡೇ ಮಾಡ್ತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ, ಮೊಬೈಲ್ ನೋಡ್ತಾ ಇದ್ದಾರೆ, ಗೇಮ್ ಆಡ್ತಾರ. ಇವ್ರು ಎಂದಾದ್ರೂ ಅವ್ರ ತಂದೆ ತಾಯಿಗಳು ಕೇಳಿದಾರ? ಅದಕ್ಕಾಗಿ ಇವತ್ತ ಇದೇ ದೇವರಗಾನ ಗ್ರಾಮದಲ್ಲಿ ಹೋಗ್ರಿ, ಇದೇ ರುಕ್ಮಾಪುರ ಅಂತ ಗ್ರಾಮ ಬರ್ತಾ ಅಲ್ಲಿ ಹೋಗ್ರಿ, ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ನೌಕರಿ, ಸರ್ಕಾರಿ ನೌಕರಿಯಲ್ಲಿದ್ದಾರೆ. ಪ್ರತಿಯೊಂದು ಮನೆಗೆ ಒಬ್ಬೊಬ್ಬರು ಇಬ್ಬಿಬ್ಬರು ನೌಕರಿದಾರಿದ್ದಾರೆ. ಆದ್ರೆ ನಮ್ಮೂರಲ್ಲಿ ಹದ್ನಾಲ್ಕು ಜನನೇ ನಮ್ಮ ಹೊರಗಡೆ ಹೋಗಿ ಸರ್ಕಾರಿ ನೌಕರ. ಯಾಕ ನಮ್ಮಲ್ಲಿ ಓದ್ಬೇಕನ್ನತಕ್ಕಂಥ ಛಲ ಇಲ್ಲ. ನಾವು ಹಿಂದಕ್ಕೆ ಶಾಲೆಯಲ್ಲಿ ಮಲಗ್ತಾ ಇದ್ದೀವಿ, ಚಿಮಣದ ದೀಪಗಳನ್ನು ಇಟ್ಕೊಂಡು ಓದ್ತಾ ಇದ್ದೀವಿ ನಾವು. ನಮ್ಗೆ ಯಾರು ಹೇಳ್ಕೊಡಲ್ಲ, ನಮ್ಮ ಅಷ್ಟಿಲ್ಲ ನಮ್ಮ ಇಚ್ಛೆಯಲ್ಲಿ ನಾವು ಓದ್ತಾ ಇದ್ದೀವಿ. ನಮಗೆ ಒಳ್ಳೆ ಚೀ ಮಾಸ್ಟರ್ಗಳು ಸಿಕ್ಕಿದ್ರು, ಅವ್ರೊಂದ್ ಸ್ವಲ್ಪ ಕೂರ್ದು ಕಥೆಗಳನ್ನು ಹೇಳ್ತಾ ಇದ್ರು, ಅವ್ರೊಂದ್ ಸ್ವಲ್ಪ ಪಾಠಗಳನ್ನು ಹೇಳ್ತಾ ಇದ್ರು. ಇದರಿಂದ ನಾವು ಒಂದು ಸ್ವಲ್ಪ ಜೀವನವನ್ನು ರೂಪಿಸ್ಕೊಳ್ಳೋಕೆ ಅನುಕೂಲ ಆಯ್ತು. ಅದೇ ರೀತಿಯಾಗಿ ತಾವು ಕೂಡ ದಯಮಾಡಿ ನಮ್ದು ವಯಸ್ಸಾಯ್ತು, ಈ ಮಕ್ಕಳು ಬೆಳೆಸ್ತಕ್ಕಂಥ ಜವಾಬ್ದಾರಿ ಪಾಲಕರು. ಆ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬದುಕಿಸಿ, ಒಳ್ಳೆ ರೀತಿಯಲ್ಲಿ ಅವನು ಕಲಿಯೋಕೆ ಆಸ್ಪದ ಮಾಡಿಕೊಡಿ. ಪ್ರತಿಯೊಬ್ಬ ಈ ಶಾಲೆ ಐತಪ್ಪ ಅಂದ್ರೆ ಶಾಲೆ ಎದಕ್ಕೆ ಹಾಕ್ಯಾರ? ನಮ್ಮ ಮಕ್ಕಳಿಗೋಸ್ಕರವಾಗಿ ಇವತ್ತು ಶಾಲೆ ನಿರ್ಮಾಣ ಆಗಿದೆ. ನಮ್ಮ ಮಕ್ಕಳಿಗೋಸ್ಕರವಾಗಿ ಶಿಕ್ಷಕರಿದ್ದಾರೆ, ನಮ್ಮ ಮಕ್ಕಳಿಗೋಸ್ಕರವಾಗಿ ಅಧಿಕಾರಿಗಳಿದ್ದಾರೆ. ಎದಕ್ಕಾಗಿದ್ದಾರೆ? ನಮ್ಮ ಮಕ್ಕಳ ಮೇಲೆ ಅವರು ನೌಕರಿ ಇದ್ದಾರೆ. ಆದ್ರೆ ನಾವು ಮಕ್ಕಳೇ ಶಾಲೆ ಕಳಿಸಲಪ್ಪ ಅಂದ್ರೆ ನಾವು ಏನ್ ಮಾಡಿದಂಗ ಆಗ್ತದ? ಅವ್ರ ಪಾಡಿಗೆ ಅವ್ರು ಬರ್ತಾರ ಹೋಗ್ತಾರೆ. ಆದ್ರೆ ನಾವು ಅದನ್ನು ಉಪಯೋಗ ಪಡೆದುಕೊಳ್ತಕ್ಕಂಥ ಕೆಲಸಗಳು.